ಯಾಕೆ ನಾವು ಒಂದಷ್ಟು ದೇವಸ್ಥಾನದ ವಿಚಾರವಾಗಿ ಮಾತಾಡ್ತೀರಿ, ಇನ್ಯಾವುದೋ ಬೇರೆ ಬೇರೆ ಅವರ ಇದ್ರ ಬಗ್ಗೆ ಮಾತಾಡ್ತೀರಿ, ಇದೆಲ್ಲ ಈ ಸಮಯದಲ್ಲಿ ಅವಶ್ಯಕತೆ ಇದೆ?
ನಾವು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತೀವಿ ಅಂತ ಸುಳ್ಳು ಕೇಸ್ ಹಾಕಿದ್ದವರು. ಆ ನಂತರ ಆ ದೇವಸ್ಥಾನ ಹಿಂದೂಗಳಿಗೆ ಸಂಬಂಧ ಇಲ್ಲ ಅಂತ ಹೇಳಿ ಅವರೇ ಅಫಿಡವಿಟ್ ಕೊಟ್ಟ ಮೇಲೆ ನಾವು ಕೊಟ್ಟಿಲ್ಲ, maheshshettythimarodi ಕೊಟ್ಟಿಲ್ಲ, ಅವ್ರು ಕೊಟ್ಟಿದ್ದಾರೆ. ಇದು ದೇವಸ್ಥಾನ ಹಿಂದೂಗಳಿಗೆ ಸಂಬಂಧ ಇಲ್ಲ, ಇಲ್ಲಿ ಹಿಂದೂಗಳಿಗೆ ಪೂಜೆ ಮಾಡುವ ಅಧಿಕಾರ ಇಲ್ಲ ಸರ್. ದೇವಸ್ಥಾನದ ಭಕ್ತರು ನಾವು, ಅವ್ರ ಮೇಲೆ ಆರೋಪ ಅಂತ ಇಲ್ಲ. ಆರೋಪ ಇದ್ದಿದ್ದು ಅವ್ರ ತಮ್ಮ ತಮ್ಮನ ಮಗನ ಮೇಲೆ. ಅವ್ರೇನು ಚಿಕ್ಕ ಮಕ್ಕಳಲ್ಲ, ವಯಸ್ಸ ದೊಡ್ಡವರು. ಅವರು ರಿಪ್ಲೈ ಕೊಡೋ ಬದಲು ಇವ್ರು ಯಾಕೆ ರಿಪ್ಲೈ ಮಾತಾಡಿದ್ರು?
ಅಂದರೆ ಪಬ್ಲಿಕ್ ಡೊಮೇನಲ್ಲಿ ಒಂದಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ. ನಾನು ಎಲ್ಲವನ್ನೂ ಕೂಡ ಮುಕ್ತವಾಗಿ ನಿಮಗೆ ಹೇಳಕ್ಕೆ, ಯಾಕಂದ್ರೆ ನಿಮಗೂ ನೀವು ನೋಡಿರ್ತೀರಿ, ಬಟ್ ಅವನ್ನೆಲ್ಲವನ್ನೂ ಕೂಡ ನಿಮ್ಮ ಗಮನಕ್ಕೆ ತರಬೇಕು, ಜನ ಏನು ಹೇಳ್ತಿದ್ದಾರೆ ಅಂತ. ಯಾಕಂದ್ರೆ ಇಲ್ಲ, ಸೌಜನ್ಯಕ್ಕೆ ಸೌಜನ್ಯ ಈ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿದೆ, ಲಕ್ಷಾಂತರ ಕೋಟ್ಯಾಂತರ ಮನಸ್ಸುಗಳು ಇವತ್ತು ಹತೋರಿತಿವೆ. ಅದ್ರ ಜೊತೆಗೆ ಒಂದಷ್ಟು ಜನರು, ಯಾಕಂದರೆ ಒಬ್ಬರನ್ನು ಮಾತನ್ನು ಕೂಡ ನಾವು ಇಲ್ಲಿ ಕನ್ಸಿಡರ್ ಮಾಡಬೇಕಾಗುತ್ತೆ. ಹೇಳ್ತಾರೆ ಇವರು ಹೋರಾಟದಲ್ಲಿ ಯಾಕೆ ಒಂದು ವ್ಯಕ್ತಿನ ಟಾರ್ಗೆಟ್ ಮಾಡ್ತಿದ್ದಾರೆ, ಒಂದು ಸ್ಥಳನ ಟಾರ್ಗೆ ಟಾರ್ಗೆಟ್ ಮಾಡಿದ್ದಾರೆ, ಇವರು ಫೋಕಸ್ ಸೌಜನ್ಯ ಪ್ರಕರಣ ಅಲ್ಲ, ಇವರ ಫೋಕಸ್ ಇರೋದೇ ಬೇರೆ ಅನ್ನುವಂಥದ್ದು. ಸೊ ಹಾಗಾಗಿ ಸೊ ನೀವು ಕೂಡ, ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ, ಖಂಡಿತವಾಗಿಯೂ ಕೂಡ ಸೌಜನ್ಯ ವಿಚಾರದಲ್ಲಿ ನಿಮ್ಮ ಹೆಜ್ಜೆಯನ್ನು ನಾನು ಪ್ರಶ್ನೆ ಮಾಡಲ್ಲ. ಯಾಕಂತ ಹೇಳಿದರೆ ಡೇ ಒನ್ನಿಂದಲೂ ಕೂಡ ಆಕೆಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ, ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಿದ್ರಿ. ಅಟ್ the same time ಯಾಕೆ ನಾವು ಒಂದಷ್ಟು ದೇವಸ್ಥಾನದ ವಿಚಾರವಾಗಿ ಮಾತಾಡ್ತೀರಿ, ಇನ್ಯಾವುದೋ ಬೇರೆ ಬೇರೆ ಅವರ ಇದ್ರ ಬಗ್ಗೆ ಮಾತಾಡ್ತೀರಿ, ಇದೆಲ್ಲ ಈ ಸಮಯದಲ್ಲಿ ಅವಶ್ಯಕತೆ ಇದೆಯಾ ಅಂತ? ಯಾಕಂದರೆ ನಾನು ಕೇಳ್ತಿರುವಂಥದ್ದಲ್ಲ, ಜನ ಕೇಳ್ತಿದ್ದಾರೆ, ಇವರ ಫೋಕಸ್ ಇರುವಂಥದ್ದೇ ಬೇರೆ ಅದು ಅಂತೇಳಿ.
ಹಾಂ ಸರ್, ಇದು ವೆರಿ ವ್ಯಾಲಿಡ್ ಪ್ರಶ್ನೆ ನೀವು ಕೇಳ್ತಾ ಇರೋದು. ದೇವಸ್ಥಾನದ ಬಗ್ಗೆ ಯಾಕೆ ಮಾತು ನಾವು ಮಾತಾಡ್ತಾ ಇಲ್ಲ, ನಾವು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತೀವಿ ಅಂತ ಸುಳ್ಳು ಕೇಸ್ ಹಾಕಿದ್ದವರು. ಅವ್ರು ಹಾಕ್ಲಿಲ್ಲ ಅಂದ್ರೆ ನಾವು ಮಾತಾಡ್ತಾನೆ ಇರಲಿಲ್ಲ. ಮಹೇಶ್ ಶೆಟ್ಟರ್ ಮೇಲೆ ಹದಿಮೂರು ಡಿಫ್ರೆಂಟ್ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾರೆ. ಕೇಸಿದ ಕಂಟೆನ್ಷನ್ ಏನು? ಇವರು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾರೆ. ಹೀಗಾಗಿ ನಾವು ಅಪಪ್ರಚಾರ ಮಾಡ್ತಾ ಇಲ್ಲ ಅಂತ ಹೇಳಬೇಕಾಗತ್ತೆ ಸರ್ ಕೋರ್ಟಲ್ಲಿ.
ಹೆಸರನ್ನ ತಗೊಳ್ತಿದ್ದೀರಿ.
ಹೌದು, ಈಗ ಸುಖ ಸುಮ್ಮನೆ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ ಕೋರ್ಟಲ್ಲಿ ಅವರೇ ಕೇಸ್ ಹಾಕಿದ ಮೇಲೆ, ಆ ನಂತರ ಆ ದೇವಸ್ಥಾನ ಹಿಂದೂಗಳಿಗೆ ಸಂಬಂಧ ಇಲ್ಲ ಅಂಥೇಳಿ ಅವರೇ ಅಫಿಡವಿಟ್ ಕೊಟ್ಟ ಮೇಲೆ ನಾವು ಕೊಟ್ಟಿಲ್ಲ, maheshshettythimarodi ಕೊಟ್ಟಿಲ್ಲ, ಅವ್ರು ಕೊಟ್ಟಿದ್ದಾರೆ. ಅವರು ಕೊಟ್ಟ ಮೇಲೆ ಮತ್ತು ಅವರೇ ಇದು ದೇವಸ್ಥಾನ ಹಿಂದೂಗಳಿಗೆ ಸಂಬಂಧ ಇಲ್ಲ, ಇಲ್ಲಿ ಹಿಂದೂಗಳಿಗೆ ಪೂಜೆ ಮಾಡುವ ಅಧಿಕಾರ ಇಲ್ಲ ಅಂತ ಹೇಳಿ ಅವರ ಮೇಲಿರುವಂತಹ ಕೊಲೆ ಆರೋಪಗಳ ಬಗ್ಗೆ ಪ್ರಶ್ನೆ ಮಾಡಿದವ್ರ ಮೇಲೆ ಇವರು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾರೆ. ಕೋರ್ಟಲ್ಲಿ ಇವ್ರು ಹೇಳ್ತಾರೆ ಇದು ದೇವಸ್ಥಾನನೇ ಅಲ್ಲ ಅಂತ.
ಓಕೆ,
ಕೋರ್ಟಲ್ಲಿ ಇವ್ರ ಪರವಾಗಿ ಸುಪ್ರೀಂ ಕೋರ್ಟಲ್ಲಿ ಹೇಳ್ತಾರೆ ಇದು ದೇವಸ್ಥಾನನೇ ಅಲ್ಲ, ಇದು ನಮ್ಮ ಇನ್ಸ್ಟಿಟ್ಯೂಟು ಅಂತ ಹೇಳ್ತಾರೆ. ಆದರೆ ಮಹೇಶ್ ಶೆಟ್ಟರ್ ವಿಷಯಕ್ಕೆ ಬಂದಾಗ, ಸೌಜನ್ಯ ಹೋರಾಟಕ್ಕೆ ಬಂದಾಗ, ಅಯ್ಯೋ ಇವ್ರು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ದೇವಸ್ಥಾನ ಹೆಸರು ತಗೋಬೇಕು ಅನ್ಬೇಕೋ ಬೇಡ ನಾವು? ಇನ್ನೇನಂತ ಹೇಳೋಣ ನಾವು? ಕೋರ್ಟಲ್ಲಿ ಆದ್ರೂ ಕೂಡ ಇನ್ನೇನಂತ ಹೇಳೋಣ ಸ್ವಾಮಿ ನಾವು? ಮಸೀದಿ ಅಂತ ಹೇಳ್ಬೇಕಾ, ಚರ್ಚ್ ಅಂತ ಹೇಳ್ಬೇಕಾ?
ನೀವೇನು ನೀವೇನು ಟಾರ್ಗೆಟ್ ಮಾಡ್ತಾ ಇಲ್ಲ ದೇವಸ್ಥಾನವನ್ನು?
ಖಂಡಿತ ಇಲ್ಲ ಸರ್, ದೇವಸ್ಥಾನದ ಭಕ್ತರು ನಾವು.
ಹ್ಞೂ, ನೀವು ಮದುವೆ ಆಗಿದ್ದು ಕೂಡ ಅಲ್ಲೇ ಅಂತ ಹೇಳಿ ಕೇಳ್ಪಟ್ಟಿದ್ದೀನಿ.
ಅಲ್ಲೇ ಮದುವೆ ಆಗಿದ್ದೀನಿ, ಕೇಳ್ರಿ ನನ್ನ ಹೆಂಡತಿ ಇಲ್ಲಿದ್ದಾಳೆ, ಅಲ್ಲೇ ಮದುವೆ ಆಗಿದ್ದು. ಮತ್ತು ಬರೀ ದೇವಸ್ಥಾನದ ಭಕ್ತರಲ್ಲ, ಅವರನ್ನ ಗೌರವದ ಅತ್ಯಂತ ಗೌರವದಂತ ಕೇಳೋರು ನಾವು. ಆಮೇಲೆ ಇನ್ನೊಂದು ಕೇಳಿದ್ರಿ ನೀವು, ಅವ್ರನ್ನ ಯಾಕೆ ನೀವು ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ. ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ ಜನ, ಅಲ್ಲ ಅಲ್ಲ ಜನ ಕೇಳಿದ್ದೇನೆ
ಅಲ್ಲ, ನಾನು ಮೀನ್ಸ್ ಜನ ಕೇಳ್ತಾ ಇದ್ದಾರೆ ಪಬ್ಲಿಕ್, ಯಾಕಂದರೆ ಈ ವಿಚಾರ ಪಬ್ಲಿಕ್ ಡೊಮೈನಲ್ಲಿ ಇದೆ, ಕೇಳ್ತಾ ಇದ್ದೀನಿ.
ಸರ್, ಜನ ಕೇಳೋದನ್ನೇ ನೀವು ಕೇಳ್ತಾ ಇದ್ದೀರಿ. ಒಂದು ಅಬ್ಸರ್ವ್ ಮಾಡಿ ನೀವು, ಫಸ್ಟು ಇದಕ್ಕೆ ಅವ್ರ ಮೇಲೆ ಆರೋಪ ಅಂತ ಇಲ್ಲ. ಆರೋಪ ಇದ್ದಿದ್ದು ಅವ್ರ ತಮ್ಮ, ತಮ್ಮನ ಮಗನ ಮೇಲೆ. ಅವ್ರೇನು ಚಿಕ್ಕ ಮಕ್ಕಳಲ್ಲ, ವಯಸ್ಸ ದೊಡ್ಡವರು. ಅವರು ರಿಪ್ಲೈ ಕೊಡೋ ಬದಲು ಇವ್ರು ಯಾಕೆ ರಿಪ್ಲೈ ಮಾತಾಡಿದ್ರು, ಇವ್ರು ಯಾಕೆ ಮಗು ಅಮೇರಿಕಾದಲ್ಲಿ ಇತ್ತು ಅಂತ ಹೇಳಬೇಕು? ಆ ಮಗುನ ಹೇಳ್ಬೇಕಿತ್ತಲ್ಲ. He was a major, twenty six twenty seven years ಇತ್ತು. ಇನ್ನು ಹೌದು ಬಿಡಪ್ಪ, ಮೈನರ್ ಇದ್ದಾನೆ, ಬಾಯಿ ತೊದಲ್ತದೆ, ಮಾತಾಡಕ್ಕೆ ಬರಲ್ಲ, ಮಂದ ಬುದ್ಧಿ ಇದೆ ಅಂತಂದರೆ ಇವ್ರು ಹೇಳ್ಬೋದು. ಅವರಪ್ಪ ಹೇಳಬೇಕು. ಅವರಪ್ಪ ಹೇಳಿಲ್ಲ ಅಂತ ಅವರಪ್ಪಂದು ಮಂದ ಮಂದ ಬುದ್ಧಿ ಅಂತ ಹೇಳಿದರೆ ಅವ್ರು ದೊಡ್ಡಪ್ಪ ಹೇಳಬೇಕಾಗಿತ್ತು. ಆದರೆ ಎಲ್ಲರಿಗೂ ಬಿಟ್ಟು ಇವರೇ ಮುಂದೆ ಬಂದು ಜೆರಾಕ್ಸ್ ಕಾಪಿ ಹಿಡ್ಕೊಂಡು, ಕಲರ್ ಪ್ರಿಂಟೌಟ್ ಇಟ್ಕೊಂಡು ನಮ್ಮ ಮಗು ಅಮೇರಿಕಾ ಇದ್ದ ಅಂತ ಹೇಳಿದಾಗ ಯಾರು ಕೇಳ್ಬೇಕು ಜನ? ಅವ್ರನ್ನೇ ಕೇಳ್ಬೇಕು ತಾನೆ.
ಹಾಗಾಗಿ ಅವ್ರನ್ನ ಪ್ರಶ್ನೆ ಮಾಡ್ತಿದ್ದೀರಿ.
ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್. ಆನಂತರ ಅವರು ಆ ಅವ್ರ ಕುಟುಂಬಕ್ಕಿಷ್ಟೇ ದೊಡ್ಡವರಲ್ಲ, ನಮ್ಮೆಲ್ಲರಿಗೂ ದೊಡ್ಡವರು ಅವರು.
ಖಂಡಿತ
ಕೋಟ್ಯಾಂತರ ಭಕ್ತಾದಿಗಳಿಗೆಲ್ಲ ದೊಡ್ಡವರು. ನಮ್ಮ ಮನೆಯಲ್ಲಿ ಸರ್ ಏನಾದರೂ ಅಥವಾ ನಮ್ಮ ಕುಟುಂಬದಲ್ಲಿ ಜಗಳ ಆತಂತ ಹೇಳಿದ್ರೆ ಹೆಂಗೆ ಹೆದರ್ಸ್ತಾರೆ ಗೊತ್ತಾ? ಜಾಸ್ತಿ ಮಾತಾಡಿದರೆ ಲೆಟರ್ ಬರೀತೇನೆ ನೀವು ಅವ್ರಿಗೆ ಅಂತ ಹೇಳಿ.
ಅಲ್ಲಿಗೆ ಹೋಗ್ತೀವಿ,
ಸೊ ಅಷ್ಟು ನಮಗೆ ಭಯ ಭಕ್ತಿ ಇದೆ. ಹಿಂಗಿರ್ಬೇಕಾದ್ರೆ ಅವರೇ ಕುತ್ಕೊಂಡು ಆ ಮಗು ಹೇಳಬೇಕಿತ್ತು, ನಾನು ಅಮೇರಿಕಾದಲ್ಲಿದ್ದೀನಿ ಅಂತೇಳಿ ಒಂದು ವಿಡಿಯೋ ಕಾಲ್ ಮಾಡಿದ್ರೆ ಮುಗಿದೋಗ್ತಿತ್ತು. ಅದನ್ನು ಬಿಟ್ಟು ಇವ್ರು ಯಾಕೆ ಪದೇ ಪದೇ ದೇವಸ್ಥಾನವನ್ನು ಮುಂದೆ ತಂದು ಇವರು ಅಡಿಕೊಳ್ತಾ ಇದ್ದಾರೆ? ದೇವಸ್ಥಾನದ one who are we?
Target ಮಾಡ್ತಾ ಇಲ್ಲ ನೀವು.
ಖಂಡಿತ ಇಲ್ಲ ಸರ್. ಅದರ ನಮ್ಮದು ಉದ್ದೇಶ ಇಷ್ಟೇ, ಅತ್ಯಾಚಾರಿಗಳಿಗೆ ಶಿಕ್ಷೆ, ದೇವಸ್ಥಾನದ ರಕ್ಷೆ. ದೇವಸ್ಥಾನದ ಮುಂದಿಟ್ಕೊಂಡು ಹಂಗಿತ್ತಂತ ಹೇಳಿದರೆ ಆಸಾರಾಮ್ ಬಾಬುಗೆ ಶಿಕ್ಷೆನೇ ಆಗ್ಬಾರ್ದಾಗಿತ್ತು, ಆಗಲೇಬಾರ್ದಾಗಿತ್ತು.
ಹೌದು.
ಆ ನಂತರ ಅನೇಕ ಮಸೀದಿಗಳಲ್ಲಿರೋ ಮುಲ್ಲಾಗಳ ಮೇಲೆ ಅತ್ಯಾಚಾರದ ಮೇಲೆ ಒಬ್ಬರು ಗಲ್ಲಿಗಾಗಿದೆ ಛತ್ತೀಸ್ಗಢದಲ್ಲಿ, ಶಿಕ್ಷೆನೇ ಆಗ್ಬಾರ್ದಾಗಿತ್ತು, ದೇವರಿಗೆ ಅಪಮಾನ ಅಂಥೇಳಿ. ಅಭಯ ಪ್ರಕರಣದಲ್ಲಿ ಕೇರಳದಲ್ಲಿ ಆ ಪಾದ್ರಿಗೆ ಶಿಕ್ಷೆನೇ ಆಗ್ಬಾರ್ದಾಗಿತ್ತು. ಒಂದು ವೇಳೆ ಆ ಪಾದ್ರಿಗೆ ಶಿಕ್ಷೆ ಆದರೆ ದೇವ್ರಿಗೇನೆ ಚರ್ಚಿಗೆ ಅಪಮಾನ ಆಗೋದಾದರೆ ಶಿಕ್ಷೆನೇ ಆಗ್ಬಾರ್ದಾಗಿತ್ತು. ಯಾಕಾಯ್ತು?
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.